ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ಸ್ವೀಕರಿಸದ ಪೊಲೀಸರು, ಮಗನ ಯುವಕನ ಹೈ ಡ್ರಾಮಾ ವಿಡಿಯೋ ವೈರಲ್.
ಮಗ ಕಾಣೆಯಾಗಿದ್ದಾನೆ ಪತ್ತೆ ಮಾಡಿಕೊಡಿ ಎಂದು ಠಾಣೆಗೆ ಹೋದ ಮಹಿಳೆ ದೂರು ಸ್ವೀಕರಿಸದ ಪೊಲೀಸರ ವಿರುದ್ಧ ಮಗ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಬೆಳಕಿಗೆ ಬಂದಿದೆ.
ಯಾರ ಮಂಜುಳಾ ಅಂತ ಕಟ್ ಮಾಡಿದೆ. ನಂಗೆ ಕೇಳ್ತಿರೋ ಒಂದು ಕ್ವಶನ್ಗೆ ಆನ್ಸರ್ ಕೊಡಿ. ನಾನು ಕೇಳ್ತಿರೋ ಒಂದು ಕ್ವಶನ್ಗೆ ಆನ್ಸರ್ ಕೊಡಿ ಸ್ವಾಮಿ, ಅಷ್ಟೇ.
ಹೌದು, ಇದು ಚಳ್ಳಕೆರೆ ನಗರದ ಗಾಂಧಿನಗರದ ಮಂಜುನಾಥ್ ಹಾಗೂ ರತ್ನಮ್ಮ ಅವರ ಮಗ ಬೆಂಗಳೂರಿನಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ.
ನಾನು ಕೇಳ್ತಿರೋ ಒಂದು ಕ್ವಶನ್ಗೆ ಆನ್ಸರ್ ಕೊಡಿ, ಬೇರೆ ಏನು ಕೇಳ್ತಾ ಇಲ್ಲ ಸರ್. ಒಂದು ಕ್ವಶನ್ಗೆ ಆನ್ಸರ್ ಕೊಡಿ.
ಸ್ನೇಹಿತರೊಂದಿಗೆ ಪ್ರವಾಸಕ್ಕೆ ಹೋಗಿ ಬರುತ್ತೇನೆ ಎಂದು ತಂದೆ ತಾಯಿಗೆ ತಿಳಿಸಿ ಪ್ರವಾಸಕ್ಕೆ ಹೋಗಿರುತ್ತಾನೆ.
ಒಂದು ಕ್ವಶನ್ಗೆ ಆನ್ಸರ್ ಕೇಳ್ತಾ ಇದೀನಿ. ಎರಡು ಅವರ್ ಆಯ್ತು, ಈಗ ಎಷ್ಟು ಟೈಮು?
ಮಳೆಗೆ ಸಿಲುಕಿ ಮೊಬೈಲ್ ಕೆಟ್ಟು ಹೋಗಿ ಸ್ವಿಚ್ ಆಫ್ ಆಗಿ ಫೋನ್ ಸಂಪರ್ಕಕ್ಕೆ ಸಿಗದೆ ಗಾಬರಿಗೊಂಡ ತಾಯಿ ರತ್ನಮ್ಮ ಚಳ್ಳಕೆರೆ ಠಾಣೆಗೆ ಮಗ ಪ್ರವಾಸಕ್ಕೆ ಹೋಗಿದ್ದ ಫೋನ್ ಸಂಪರ್ಕಕ್ಕೆ ಸಿಗುತ್ತಿಲ್ಲ, ನನ್ನ ಮಗ ಪೃಥ್ವಿರಾಜ್ ಕಾಣೆಯಾಗಿದ್ದಾನೆ ಹುಡುಕಿಕೊಡಿ ಎಂದು ದೂರು ಕೊಡಲು ಹೋದಾಗ ದೂರು ಸ್ವೀಕರಿಸದೆ ಎಲ್ಲಿಂದ ಹೋಗಿದ್ದಾನೆ ಅಲ್ಲೇ ಕೊಡಿ ಎಂದಿದ್ದಾರೆ.
ಒಂದೂವರೆ. ನಾನು ಹನ್ನೊಂದು ಗಂಟೆಗೆ ಬಂದಿರೋದು. ನಾನು ಕೇಳ್ತಾ ಇರೋದು ಒಂದೇ ಕ್ವಶನು, ಕಂಪ್ಲೇಂಟ್ ಏನಕ್ಕೆ ತಗೊಳ್ಳಿಲ್ಲ ಇಲ್ಲಿ? ನನ್ನ ಆಧಾರ್ ಕಾರ್ಡ್ ಅಡ್ರೆಸ್ ಇಲ್ಲೇ ಐತೆ, ನನ್ನ ನಮ್ಮ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ. ಅವ್ರು ಬಂದ್ರೆ ಕಂಪ್ಲೇಂಟ್ ಏನಕ್ಕೆ ತಗೊಂಡಿಲ್ಲ? ನನಗೆ ಅದೊಂದು ಆನ್ಸರ್ ಕೊಡಿ. ಇಲ್ಲ ತಗೊಳಕ್ ರೂಲ್ಸ್ ಇಲ್ಲ ಅಂದ್ರೆ ಬರ್ಕೊಟ್ಬಿಡಿ ಸಾಕು, ಅಷ್ಟೇ. ನಾನು ಏನು ಕೇಳ್ತಾ ಇಲ್ಲ ಇವ್ರನ್ನ, ಅಷ್ಟೇ ಕೇಳ್ತಾ ಇರೋದು.
ಮತ್ತೆ ನನ್ನ ತಾಯಿ ಬೆಂಗಳೂರಿನ ಯಶವಂತಪುರ ಠಾಣೆಗೆ ಹೋಗಿ ದೂರು ನೀಡಿದ್ದಾರೆ. ದೂರು ಪುಸ್ತಕದಲ್ಲಿ ಬರೆದುಕೊಂಡು ಮನೆ ಮಾಲೀಕರನ್ನ ಕರೆದುಕೊಂಡು ಬನ್ನಿ ಎಂದಿದ್ದಾರೆ.
ಆಫ್ ಮಾಡಲ್ಲ ಮಾಡಲ್ಲ, ನಂಗೆ ಮಾಡಕ್ ರೈಟ್ಸ್ ಇದೆ.
ನನ್ನ ತಾಯಿ ಗಾಬರಿಗೊಂಡು ಸುಮ್ಮನಾಗಿದ್ದಾರೆ. ನನ್ನ ಮೊಬೈಲ್ ಸರಿಯಾದಾಗ ತಂದೆ ತಾಯಿಗೆ ಕರೆ ಮಾಡಿದಾಗ ಘಟನೆಯ ಬಗ್ಗೆ ಮಾಹಿತಿ ನೀಡಿದರು.
ರೈಟ್ಸ್ ಇಲ್ವಾ? ಅದು ಅದನ್ನು ತೋರಿಸ್ಬಿಡಿ, ಫೋನ್ ಸೀಸ್ ಮಾಡಿ, ಹಿಂಗ್ ವಿಡಿಯೋ ಮಾಡ್ತಾವನ್ ಇಲ್ಲಿಗಲ್ ಅಂತ ಒಳಗ್ ಹಾಕೋಬಿಡಿ.
ಕಳೆದ ಮೂರು ದಿನಗಳ ಹಿಂದೆ ನಾನು ತಾಯಿ ಚಳ್ಳಕೆರೆ ಠಾಣೆಗೆ ಹೋಗಿ ವಿಚಾರಿಸಲು ಹೋದಾಗ ವಿಡಿಯೋ ಮಾಡಿಕೊಂಡು ಪ್ರಶ್ನೆ ಮಾಡಿದರೆ ನನ್ನ ಮೊಬೈಲ್ ಕಿತ್ತುಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತುಂಬಾ ಹೊಡೆದು ಕಳಿಸಿದ್ದಾರೆ.
ಸೊ ಹೇಳ್ತಾ ಇದೀನಲ್ಲ ಗುರು, ನನ್ ಮಿಸ್ಸಿಂಗ್ ಕಂಪ್ಲೇಂಟ್ ನಮ್ಮ ಅಮ್ಮ ಕೊಡಕ್ ಬಂದ್ರೆ ಅವ್ನ್ ಎಲ್ಲಿ ಮಿಸ್ ಆಗಿದಾನೋ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ದವ್ರಂತೆ.
ಚಳ್ಳಕೆರೆ ಠಾಣೆಯಲ್ಲಿ ಇರುವ ಎಲ್ಲ ಪೊಲೀಸರು ನನ್ನನ್ನ ಹೊಡೆದಿದ್ದಾರೆ.
ಅಲ್ಲಿ ಹೋಗಿ ನಾವು ನಮ್ಮ ಅಮ್ಮನ್ ಕೇಳಿ, ನಾನೇನು ಕೇಳ್ಬಿಟ್ರಿ ನಮ್ಮ ಅಮ್ಮನ್ ಕೇಳ್ರಿ.
ದೂರು ಕೊಡಲು ಹೋದ ತಾಯಿ ದೂರು ಸ್ವೀಕರಿಸದೆ ವಾಪಸ್ ಕಳಿಸಿರುವ ಬಗ್ಗೆ ನ್ಯಾಯ ಕೇಳಲು ಹೋದಾಗ ತಾಯಿಯ ಎದುರಲ್ಲೇ ಹಲ್ಲೆ ಮಾಡಿದ್ದಾರೆ.
ರೆಕಾರ್ಡ್ ಮಾಡ್ತಾ ಇದ್ದೀನಿ, ರೆಕಾರ್ಡ್ ಮಾಡ್ತಾ ಇದ್ದೀನಿ ಸರ್, ನಂಗೆ ರೈಟ್ಸ್ ಇದೆ. ರೆಕಾರ್ಡ್ ಆಗ್ತಾ ಇದೆ, ನಂಗೆ ರೈಟ್ಸ್ ಇದೆ.
ಇದೇನಾ ಜನಸ್ನೇಹಿ ಪೊಲೀಸ್ ಠಾಣೆ ಎಂದ್ರೆ ಇದೇನಾ ಎಂದು ಪೊಲೀಸರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ಹೊರಹಾಕಿರುವ ವಿಡಿಯೋ ವೈರಲ್ ಆಗುತ್ತಿದೆ.
ರೆಕಾರ್ಡ್ ರೆಕಾರ್ಡ್ ಮಾಡಬಾರ್ದಂತ ಇದ್ರೆ ತೋರಿಸಿ. ಸರ್ ನಮಸ್ತೆ ಸರ್, ನಮಸ್ತೆ, ನನ್ನ ಹೆಸರು ಪೃಥ್ವಿ ಅಂತ. ರೆಕಾರ್ಡ್ ಆಗ್ತಾ ಇದೆ, ನಂಗೆ ರೈಟ್ಸ್ ಇದೆ ರೆಕಾರ್ಡ್ ಮಾಡೋಕ್ಕೆ. ರೆಕಾರ್ಡ್ ಮಾಡೋಕ್ಕೆ ಇಲ್ಲ ಅಂತ ಹೇಳಿದ್ರೆ ತೋರಿಸಿ, ಮೊಬೈಲ್ ಸೀಸ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ಮಿಸ್ಸಿಂಗ್ ಕಂಪ್ಲೇಂಟು ನಮ್ಮ ದೇಶದಲ್ಲಿ ಎಲ್ಲಾದರೂ ಕೊಡ್ಬೋದಾ ಅಥವಾ ಮಿಸ್ಸಿಂಗ್ ಎಲ್ಲಾಗಿರ್ತಾರೋ ಅಲ್ಲೇ ಕೊಡಬೇಕಾ ಸರ್?
ಕೊಟ್ಟಿದೆಯಾ ಕಂಪ್ಲೇಂಟು?
ಬಂದಿದ್ರು ತಗೊಂಡಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೇಳ್ತೀನಿ, ಅಲ್ಲಿ ಕೊಡು ಕಂಪ್ಲೇಂಟ್ ತಗೋ.
ಅಲ್ಲ ಈಗ ಈಗಲ್ಲ ಸರ್, ಬಂದಿದ್ರು ಅವರು, ನಮ್ಮ ತಾಯಿ ಬಂದಿದ್ರು ಮೂರನೇ ತಾರೀಕು.
ಯಾರು, ಯಾವಾಗ? ನಾನು ನೈಟ್ ರೌಂಡ್ಸಿಂದ ಬಂದೀನಿ, ವಿಚಾರ ಗೊತ್ತಿಲ್ಲ.
ಓಕೆ, ಹಾಂ
ಅಲ್ಲಿ ಅವ್ರಿಗೆ ಹೇಳ್ತೀನಿ. ಮುಸ್ತಫರ.
ಅಲ್ಲಿ ಹೊರಗೆ ಹೋಯ್ತಲ್ಲ, ಕೇಳಿ ವಿಚಾರಿಸ್ತೀನಿ ನಾನು ಸಾಹೇಬ್ರ.
ಸರಿ ಸರ್. ಇಲ್ಲ, ಅವರು ಇಲ್ಲೇ ಬರ್ತೀವಿ ಅಂತಂದ್ರೆ ಬರ್ಬೋದ?
ಆಯ್ತು, ಒಂದು ಹತ್ತು ನಿಮಿಷ ಬರ್ತಾರೆ. ಅದು ಬಿಡು ಅದನ್ನ.
ಅದನ್ನೇ ಹೇಳಿ ಸರ್, ಬಿಡಲ್ಲ, ಅದನ್ನೇ ಹೇಳಿ, ಬಿಡಲ್ಲ, ಅದನ್ನೇ ಹೇಳಿ
ಅದು
ಅವ್ರು ಹೇಳಿ ಕೇಳಿಲ್ಲ.
ಹೇಳಿ. ಹಾಂ ಅದನ್ನೇ ಹೇಳಿ ಅಂತ ನಾನು ಏನು ಮಾಡ್ತಾ ಇದ್ದೀನಿ, ಹೇಳಿ ಅದನ್ನೇ.
ಅದನ್ನಪ್ಪ ಹೇಳ್ತಂಗೆ ಕೇಳೋ.
ಹ್ಞೂ ಹೇಳಿ ಹೇಳಿ.
ಅಮ್ಮ, ನೀನು ಬೆಂಗಳೂರಲ್ಲಿ ವಾಸವಾಗಿದ್ದಂತೆ, ಹೌದ್ ತಾನೆ?
ಹಾಂ ಹೌದು ಹೌದು.
ಮತ್ತೆ ಆಯಮ್ಮ ಯಶವಂತಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ.
ಹಾಂ ಫಸ್ಟು ಇಲ್ಲಿಗೆ ಬಂದಿರೋದು,
ನಾವು ಬಂದಿದ್ದಾರೆ, ಫಸ್ಟ್ ಅಲ್ಲಿ ಹೋಗಿ ಬಂದಿರೋದು ಅಲ್ಲಿಗೆ.
ಇಲ್ಲ ಇಲ್ಲ ಸರ್,
ಫಸ್ಟ್ ಇಲ್ಲಿಗೆ ಬ ಹೇಳಮ್ಮ ಕರೆಕ್ಟಾಗಿ.
ಹಾಂ, ಇಲ್ಲಿ ಬಂದು ಇಲ್ಲಿ ಬಂದಿದ್ದಾಳೆ, ಹೇಳ್ತಂಗೆ ಕೇಳು.
ಅದನ್ನೇ ಒಳಗೆ ಕುಂತ್ಕೊಂಡು ಮಾತಾಡೋದು, ನಡೀರಿ.
ಇಲ್ಲ,
ಹಾಂ ನಡೀರಿ.
ಆಯ್ತು ಆಯ್ತು, ಬಂದ್ ಮಾಡೋದು ಪೊಲೀಸ್.
ಇಲ್ಲಿ ಬಂದಿದ್ರು ನೀವು ತಗೊಂಡಕ್ಕೆ ನೀವು ಅಲ್ಲಿ ಹೋಗ್ರಿ ಅಂತ ಹೇಳಿತ್ತು.
ಮಾಡಲ್ಲ ಸರ್, ನಂಗೆ ರೈಟ್ಸ್ ಇದೆ.
ನಾನು ಅಲ್ಲಿ ಆಮೇಲೆ ಹೋಗಿ
ಹಾಂ, ಅದಕ್ಕೆ ಸಿಕ್ಕು ಮಗ ಸಿಕ್ಕು.
ಇವಾಗ ಮಗ ಸಿಕ್ಕಿರೋದು ಮ್ಯಾಟ್ರ್, ಮಗ ಸಿಕ್ಕಿರೋದು ಮ್ಯಾಟ್ರ್ ಅಲ್ಲ ಅದು. ಅದಾದ್ಮೇಲೆ ಇನ್ನೂ ಎಷ್ಟು ಮ್ಯಾಟ್ರ್ ಇದಾವೆ ಅದನ್ನ ನಾನು ಹೇಳ್ತೀನಿ, ಅದನ್ನೇ ಒಳಗೆ ಹೋಗೋಣ ನಡಿ, ಅದನ್ನೇ ಹೇಳಿ ನಡಿ.
ಕೂತು ಕರಿತೀನಿ.
ಹಾಂ, ಅದನ್ನೇ ಹೇಳ್ರಿ. ವಿಡಿಯೋ ಮಾಡಕ್ಕೆ ನನಗೆ ರೈಟ್ಸ್ ಇದೆ, ರೈಟ್ಸ್ ಇಲ್ಲ ವಿಡಿಯೋ ಮಾಡಂಗಿಲ್ಲ ಅಂತ ನಿಮ್ಮ ನನಗೆ ತೋರಿಸಿ ಫೋನ್ ಸೀಸ್ ಮಾಡ್ಕೊಳ್ಳಿ. ಹಾಂ.
ಮಾ ಏನಾದ್ರೆ ಘಟನೆ ವಿವರ ಹೇಳ್ರಿ.
ನನ್ನ ಹೆಸರು ಪೃಥ್ವಿ ಅಂತ ಸರ್.
ಹಾಂ ಹಾಂ
ನಾನು ಬೆಂಗಳೂರಲ್ಲಿ ಕೆಲಸ ಮಾಡೋದು.
ಹಾಂ ಹಾಂ
ಆ ತಂದೆ ತಾಯಿ ಎಲ್ಲ ಇಲ್ಲಿ ಇದು ಇರೋದು ಬಂದ್ಬಿಟ್ಟು ಚಳ್ಳಕೆರೆಯಲ್ಲಿನೇ.
ಹಾಂ ಹಾಂ ಹಾಂ
ನಾನು ಟ್ರಿಪ್ ಹೋಗಿದ್ದೆ, ನಾನು ಒಂದು ಮೂರು ದಿವಸ ಟ್ರಿಪ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೇಲಿ ಹೇಳ್ಬಿಟ್ಟು ಹೋಗಿದ್ದೆ.
ಹಾಂ ಹಾಂ ಅಂದರೆ ಪ್ರವಾಸ.
ಹಾಂ ಹಾಂ ಪ್ರವಾಸ ಹೋಗಿದ್ದೆ.
ಹಾಂ ಹಾಂ
ಅದು ನನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು ಮಳೆಯಿಂದ, ಅದು ಫೋನೆಲ್ಲ ನೆಂದ್ಬಿಟ್ಟು ಫೋನ್ ಸ್ವಿಚ್ ಆಫ್ ಆಗಿತ್ತು.
ಹಾಂ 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 ಹಾಂ
ನಮ್ಮ ಮನೆಯವರು ಗಾಬರಿಯಾಗಿ ಇಲ್ಲಿ ಚಳ್ಳಕೆರೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವ್ ಮೂರನೇ ತಾರೀಕು.
ಹಾಂ ಹಾಂ ಯಾವತ್ತು ಕಂಪ್ಲೇಂಟ್ ಕೊಡೋಕಾಯ್ತು? ಯಾ ಈ ತಿಂಗಳು ಮೂರನೇ ತಾರೀಕಾ?
ಹಾಂ ಹೌದು, ಇದೇ ತಿಂಗಳು ಮೂರನೇ ತಾರೀಕು ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವ್ರು ಎಲ್ಲಿಂದ ಹೋಗಿದ್ದಾರೋ ಅಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ಕೊಡಿ, ಇಲ್ಲೆಲ್ಲ ಹಂಗೆ ತೊಗೊಳಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ದುರಹಂಕಾರದಿಂದ ಮಾತಾಡ್ಬಿಟ್ಟು ಕಳಿಸಿದ್ದಾರೆ.
ಹಾಂ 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 ಹಾಂ
ಅದಾದ್ಮೇಲೆ ಮತ್ತೆ ಎರಡು ದಿವಸ ನಮ್ಮಮ್ಮ ವೆಯ್ಟ್ ಮಾಡಿ ಮತ್ತೆ ಮತ್ತೆ ಅಲ್ಲಿ ಯಶವಂತಪುರಕ್ಕೆ ಹೋಗಿದ್ದಾರೆ.
ಹಾಂ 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 ಹಾಂ
ಅಲ್ಲಿ ಅವರು ಬರೀ ಎಂಟ್ರಿ ಮಾಡಿಕೊಂಡು ಬಿಲ್ಡಿಂಗ್ ಓನರ್ ಕರ್ಕೊಬನ್ನಿ, ಹಂಗಾದ್ರೆ ತಗೊಳ್ಳೋದು ಹಂಗೆ ಹಿಂಗೆ ಅಂದೆ.
ಹಾಂ ಹಾಂ
ಸರ್ ಅಲ್ಲಿ ಅರವತ್ತೆಪ್ಪತ್ತು ಜನಕ್ಕೆ ಬಿಲ್ಡಿಂಗ್ ಬಾಡಿಗೆ ಕೊಟ್ಟಿರ್ತಾರೆ, ಅವ್ರು ಹೆಂಗೆ ಸರ್ ಬರ್ತಾರೆ ಬಿಲ್ಡಿಂಗ್ ಓನರ್ ಬಂದ್ಬಿಟ್ಟು ಈ ಥರ ಅವರೆಲ್ಲರಿಗೂ ಇದು ಮಾಡೋಕ್ಕಾಗುತ್ತಾ?
ಹಾಂ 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 ಹಾಂ
ಸರಿ, ಅಲ್ಲಿಂದನೂ ಬಂದಿದ್ದಾರೆ.
ಹಾಂ ಹಾಂ ಹಾಂ
ಅಲ್ಲಿಂದ ಬಂದು ಅದೆಲ್ಲ ಇವಾಗ ನಾನು ಅದು ಮತ್ತೆ ನಂದು ಒಂದು ವಾರ ಆದಮೇಲೆ ನನ್ನ ಫೋನ್ ಸರಿ ಹೋಯಿತು. ನಾನು ಫೋನ್ ಮಾಡಿದೆ ಮನೆಗೆ, ಅದೆಲ್ಲ ನಾರ್ಮಲ್ ಆಯಿತು.
ಹಾಂ ಹಾಂ ಹಾಂ
ನಾನು ಇಲ್ಲಿ ಮತ್ತೆ ಚಳ್ಳಕೆರೆಗೆ ಬಂದಾಗ ಸರ್ ಈ ಥರ ಕಂಪ್ಲೇಂಟ್ ತೊಗೊಳಕ್ಕೆ ತೊಗೊಳ್ಳೋ ಥರ ಇಲ್ವಾ ನಮ್ಮ ದೇಶದಲ್ಲಿ ಅಂತ ಹೇಳಿ ಕೇಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಹೋದರೆ ಅವರು ನನ್ನ ವೀಡಿಯೋಗಳೆಲ್ಲ ಫೋನ್ ಕಿತ್ಕೊಂಡು ವೀಡಿಯೋಗಳೆಲ್ಲ ಡಿಲೀಟ್ ಮಾಡಿ, ಅಲ್ಲಿ ಒಬ್ಬರು ಇಬ್ಬರಲ್ಲ ಸರ್, ಎಲ್ಲರೂ ಸೇರಿಕೊಂಡು ಅದು ವೀಡಿಯೋದಲ್ಲಿದ್ದಾರೆ.
ಹಾಂ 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 ಯಾರು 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 ಪೊಲೀಸರು? ಹಾಂ ಹಾಂ ಹಾಂ
ನನ್ನ ಅದು ನಿಲ್ಸಿದ್ರೆ ಸಾಲಿಗೆ ತೋರಿಸ್ತೀನಿ ಅವ್ರ ಮಗಗಳು ಯಾರ್ಯಾರು ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ
ಒಬ್ಬರು ಇಬ್ಬರಲ್ಲ, ಅವ್ರು ಸುತ್ತೂರ ನಿಂತ್ಕೊಂಡು ಅವ್ರು ಕರೆಕ್ಟಾಗಿರೋರು ಆದರೆ ಅವ್ರಿಗೆ ಭಯ ಏನಕ್ಕೆ ವೀಡಿಯೋ ಮಾಡಿಕೊಂಡ್ರೆ?
ಹಾಂ ಸರಿ ಹಾಂ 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 ಹಾಂ
ನಾವು ನಾವು ವೀಡಿಯೋ ಮಾಡಿಕೊಂಡ್ರೆ ಭಯ ಏನಕ್ಕೆ ಅವ್ರಿಗೆ? ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಈ ಥರ ಆಯಿತು ತೊಗೊಳಂಗಿಲ್ಲ ಅಂತಂದರೆ ಬರ್ಕೊಡಿ ನನ್ಗೆ ಸಾಕು ಅಂತ, ಅದನ್ನೂ ಮಾಡ್ತಾಯಿಲ್ಲ ಇದು ಮಾಡ್ತಾಯಿಲ್ಲ.
ಹಾಂ ಹಾಂ
ಇದು ಅಂತ ನನ್ನ ಮಗ ಇಂಥ ನನ್ನ ಮಗ ಅಂತ ಬರೇ ಕೆಟ್ಟ ಕೆಟ್ಟ ಮಾತಲ್ಲಿ ನಾವು ಅಮ್ಮನ ಎದುರಿಗೆ ಬೈದು ನಾವು ಅಮ್ಮನ ಎದುರಿಗೆ ಹೊಡೆದು ಕಳಿಸಿದ್ದಾರೆ ನನಗೆ.
ಹಾಂ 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 ಸರಿ ಸರಿ ಹಾಂ ಸರಿ thanks.
ನಾ ಅಷ್ಟೇ ಸರ್ ಇದು ನಾನು ಕೇಳಿ ಕೇಳಕ್ಕೆ ಹೋಗಿರೋದು, ತಗೊಳಂಗೆ ಕಂಪ್ಲೇಂಟ್ ತಗೋಬೋದಾ ಇಲ್ಲ ಅಂತೇಳಿ.
ಸರಿ ಸರಿ ಸರಿ.
ಅದನ್ನ ಹೇಳಿ ಹೇಳಿ ಕಳಿಸ್ಬೇಕಲ್ವಾ?
ಇದು ಯಾವತ್ತಾಗಿರೋದು ಘಟನೆ? ನಿನ್ನೆನಾ? ನಿನ್ನೆ ಯಾವತ್ತಾಗಿರೋ ಘಟನೆ?
ಇದು ನಿನ್ನೆ ಅಲ್ಲ ಮೊನ್ನೆ. ಇದು ಯಾವತ್ತಮ್ಮ ಇದು ಇಲ್ಲೋಗಿದ್ದು ನಾನು ನೀನು? ಈಗ ಎರಡು ಎರಡು ದಿವಸ ಆಗಿ ಮೂರು ದಿವಸ ಆಗಿದೆ ಸರ್.
ಮೂರು ದಿವಸ ಆಗಿದೆಯಾ?
ಅದು ಅದು ವೀಡಿಯೋ ಹಾಕಿದ್ದೀನಲ್ಲ, ಅದು ಅವತ್ತು ಅವತ್ತಿನ ದಿನದೇ.
ಹಾಂ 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 ಸರಿ ಸರಿ ಆಯ್ತು ಓಕೆ.
ಹಾಂ, ಮೂರು ದಿನ ಆಗಿದೆ, ಮೂರು ದಿನದ ಹಿಂದೆ ಸರ್.